ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರತಾಪ್ಗಢ ಕೋಟೆಯ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮಹಾರಾಷ್ಟ್ರದ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಎತ್ತರದ ಕಲ್ಲಿನ ಮೇಲೆ ಏರಿರುವ ಕೋಟೆಯೇ ಪ್ರತಾಪ್ಗಢ ಕೋಟೆ. ಈ ಕೋಟೆ ನಿರ್ಮಾಣಗೊಂಡದ್ದು 1656ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಆಜ್ಞೆಯಿಂದ. ಪ್ರತಾಪ್ಗಢವನ್ನು ಕಟ್ಟುವ ಉದ್ದೇಶವೇನೆಂದರೆ ಜವಳಿ ಪ್ರದೇಶದ ಮೇಲೆ ಹಿಡಿತ ಸಾಧಿಸಿ ಶತ್ರುಗಳಿಂದ ರಾಜ್ಯವನ್ನು ರಕ್ಷಿಸಿಕೊಳ್ಳಲು. ಸ್ನೇಹಿತರೆ, ಇದೇ ಕೋಟೆಯ ಪಾದದಲ್ಲಿ ನಡೆದಿತ್ತು ಭಾರತದ ಇತಿಹಾಸ ಬದಲಿಸಿದ ಪ್ರಸಿದ್ಧ ಯುದ್ಧ, ಶಿವಾಜಿ ಮತ್ತು ಅಫ್ಜಲ್ ಖಾನ್ ನಡುವಿನ ಮುಖಾಮುಖಿ. ಸ್ನೇಹಿತರೆ, 1659ರಲ್ಲಿ ನಡೆದ ಆ ಯುದ್ಧದಲ್ಲಿ ಶಿವಾಜಿಯ ಬುದ್ಧಿವಂತಿಕೆ ಮತ್ತು ಧೈರ್ಯದಿಂದ ಅಫ್ಜಲ್ ಖಾನ್ ಸೋಲನ್ನು ಅನುಭವಿಸಿದ. ಅದೇ ಕ್ಷಣದಲ್ಲಿ ಹುಟ್ಟಿತು ಹಿಂದೂ ಸ್ವರಾಜ್ಯದ ಪ್ರಾರಂಭ. ಆ ದಿನದಿಂದ ಪ್ರತಾಪ್ಗಢ ಕೋಟೆ ಶಿವಾಜಿಯ ಶೌರ್ಯ ಮತ್ತು ತಂತ್ರಜ್ಞಾನದ ಜೀವಂತ ಸಾಕ್ಷಿಯಾಯಿತು. ಇಂದು ಈ ಕೋಟೆ ಶಿವಭಕ್ತರು ಹಾಗೂ ಇತಿಹಾಸಾಸಕ್ತರ ಯಾತ್ರಾ ಸ್ಥಳವಾಗಿದೆ. ಕೋಟೆಯ ಮೇಲ್ಭಾಗದಲ್ಲಿರುವ ಭವಾನಿ ದೇವಿಯ ದೇವಾಲಯ ಹಾಗೂ ಶಿವಾಜಿಯ ಭವ್ಯ ಪ್ರತಿಮೆ ಅವು ಅವರ ಶೌರ್ಯವನ್ನು ಸ್ಮರಿಸುತ್ತವೆ. ಪ್ರತಾಪ್ಗಢ ಕೋಟೆ ಇದು ಕೇವಲ ಕಲ್ಲುಗಳಿಂದ ಕಟ್ಟಿದ ಕೋಟೆಯಲ್ಲ, ಇದು ಒಂದು ಯುಗದ ಶೌರ್ಯ, ಸ್ವಾಭಿಮಾನ ಮತ್ತು ಸ್ವರಾಜ್ಯದ ಸಂಕೇತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.